ಅರಸ ಕೇಳ್ವನು ಸಕಲ ದೈವಜ್ಞರಲುಪಶ್ರುತಿಗಳಲ್ಲಿ ಋಷಿಗಳ ಪರಮ ಸಿದ್ಧಾಂತದಲ್ಲಿ ಮಂತ್ರಾವೇಶ ವಚನದಲ್ಲಿ. ಧರೆಯೊಳಿಗಳು ಪಾಂಡುಸುತ ಸಂಚರಣೆಯುಂಟದು ಸತ್ಯವೆಂದು ಪಚರಿಸಿ ನುಡಿದು ಪುರೋಹಿತನು ಸಂತ ಸಂತವಿಸುವನು ನೃಪನ. ಸರಸಿಜಾನನೆ ನೋಡಿ ನೃಪರಲಿ ವರಿಸುವಳು ವಲ್ಲಭನೆಂದುಪಚರಿಸುವನು ಸವಿವಾತುಗಳ ಸಾರಾಯ ಸೋನೆಯಲೇ. ಭರಿಸುವುದು ಬಹುದೇಶ ಭೂಮೀಶ್ವರರನವರೊಳು ಪುಣ್ಯದಲ್ಲಿ ಗೋಚರಿಸರೇ ಗರುವೆಯರ ದೇವಿಗೆ ಪಾಂಡುಸುತರೆಂದು. ಆ ದೊಡಿ ಮಗುವಿನ ಮಹಾಪುಣ್ಯೋದಯದ ಫಲವೈಸಲೇ ಬರೆ ಮೇದಿನೀಶ್ವರರೆಲ್ಲರಿಗೆ ಲೇಖಾರ್ಥ ಸಂಗತಿಯ. ಸೋದರರು ಸಹಿತ ಸುಯೋಧನನಾದಿಯಾದ ಸಮಸ್ತ ನೃಪರು ವಿವಾದವಿಲ್ಲದೆ ಬರಲಿ ಕಟ್ಟಿಸು ಪಾವುಡವನೆಂದ. ಬರೆದ ಓಲೆಗಳಖಿಳ ಭೂಮೀಶ್ವರರಿಗುಡುಗೊರೆ ಸಹಿತ ದೂತರು ಹರಿದರುತ್ತರ ಪೂರ್ವ ದಕ್ಷಿಣ ಪಶ್ಚಿಮಂಗಳಿಗೆ. ಧರೆಯ ಕನ್ಯಾಜನ ಶಿರೋಮಣಿ ವರದ್ರುಪದ ತನುಜಾ ಸ್ವಯಂವರ ಅರಸುಗಳು ಬಹುದೆಂದು ವಾಚಿಸಿತಖಿಳ ಲೇಖಾರ್ಥ. ಮಾಡಿದರೆ ಶತಯಾಗವನು ಕೈಗೂಡುವಳು ಶಚಿಮಖ ಸಹಸ್ರವ ಮಾಡಿ ಮೇಣ್ಜನಿಸಿದೊಡೆ ಬಹಳೇ ದ್ರೌಪದಾದೇವಿ. ನೋಡುವೆವು ನಡೆ ಜನ್ಮ ಶತದಲ್ಲಿ ಕೂಡಿ ಕೊಬ್ಬಿದ ಪುಣ್ಯ ಫಲ ಕೈಗೂಡುವುದೋ ತಪ್ಪೇನೆನುತ ನೆರೆದುದು ನೃಪಸ್ತೋಮಾ.
ದ್ರುಪದನು ಪಾಂಡವರು ಇರುವರೋ ಇಲ್ಲವೋ ಎಂದು ದೈವಜ್ಞರನ್ನು, ಶಾಸ್ತ್ರಜ್ಞರನ್ನು, ಋಷಿಗಳನ್ನು, ಮಂತ್ರಾವೇಶ ಬರುವವರನ್ನು ಕೇಳುತ್ತಲೇ ಇದ್ದಾನೆ. ಈಗಲೂ ಪಾಂಡವರು ಭೂಮಿಯ ಮೇಲೆ ಸಂಚರಿಸುತ್ತಿದ್ದಾರೆ, ಇದು ಸತ್ಯ ಎಂದು ಪುರೋಹಿತನು ದ್ರುಪದನನ್ನು ಸಂತೈಸುತ್ತಿದ್ದಾನೆ. ಪುರೋಹಿತನು ಸವಿಮಾತಿನ ಸಾರದ ಮಳೆಗರೆದು ಎಲ್ಲ ದೇಶದ ರಾಜರನ್ನೂ ಕರೆಸು, ಪುಣ್ಯವಶಾತ್ ಅವರ ನಡುವೆ ಪಾಂಡವರು ಗೋಚರಿಸಬಹುದು, ರಾಜಕುಮಾರಿಯು ತನಗೆ ಬೇಕಾದವರನ್ನು ಸ್ವಯಂವರದಲ್ಲಿ ಆರಿಸಲೇ ಎಂದು ಹೇಳಿದನು. ಪಾಂಡವರೊಮ್ಮೆ ಬಂದರೆ ನಿನ್ನ ಮಗಳ ಪುಣ್ಯೋದಯವಾದಂತೆ. ಎಲ್ಲ ರಾಜರಿಗೂ ಪತ್ರ ಬರೆದು ಸ್ವಯಂವರಕ್ಕೆ ಆಹ್ವಾನಿಸು. ತನ್ನ ತಮ್ಮಂದಿರೊಡನೆ ದುರ್ಯೋಧನನೂ ಬರಲಿ, ಉಡುಗೊರೆಗಳೊಡನೆ ಪತ್ರಗಳನ್ನು ಬರೆಸು ಎಂದನು. ಪತ್ರಗಳನ್ನು ಬರೆಸಿ ಉಡುಗೊರೆ ಸಹಿತವಾಗಿ ನಾಲ್ಕೂ ದಿಕ್ಕಿನ ರಾಜರಿಗೆ ಕಳುಹಿಸಿದರು. ದ್ರುಪದ ರಾಜನ ಮಗಳು ಈ ಲೋಕದ ಕನ್ಯಾಜನ ಶಿರೋಮಣಿ, ಅವಳ ಸ್ವಯಂವರಕ್ಕೆ ರಾಜರು ಬರಬೇಕು ಎಂದು ಪತ್ರಗಳಲ್ಲಿ ಬರೆದಿತ್ತು. ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದರೆ ಇಂದ್ರ ಪದವಿ ಸಿಗುತ್ತದೆ. ಸಹಸ್ರ ಅಶ್ವಮೇಧಗಳನ್ನು ಮಾಡಿದರೂ ದ್ರೌಪದಿಯು ಸಿಕ್ಕಾಳೆ. ನಾವು ಹಿಂದೆ ಅನೇಕ ಜನ್ಮಗಳಲ್ಲಿ ಮಾಡಿದ ಮಹಾಪುಣ್ಯವು ಈಗ ಫಲಿಸೀತು. ಸ್ವಯಂವರಕ್ಕೆ ಹೋಗಿ ನೋಡುವುದರಲ್ಲಿ ತಪ್ಪೇನೂ ಇಲ್ಲ ಎಂದುಕೊಂಡು ಹಲವು ರಾಜರು ಪಾಂಚಾಲ ನಗರಕ್ಕೆ ಬಂದು ಸೇರಿದ್ದಾರೆ. ಇಂದ್ರ ಪದವಿ ದೊರೆತ ಮಾತ್ರಕ್ಕೆ ಶಚೀದೇವಿಯು ಸಿಗುವುದಿಲ್ಲ ಎನ್ನುವ ಹಾಗೆ ಇಲ್ಲಿ ಕವಿ ಉಲ್ಲೇಖಿಸಿದ್ದಾರೆ.